ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕು ತಾಲೂಕು ಪಂಚಾಯತಿ ಸಭಾಂಗಣದಲ್ಲಿ ಎಪ್ಪತ್ತೇಳನೇ ವರ್ಷದ ಗಣರಾಜ್ಯೋತ್ಸವದ ಸಂಭ್ರಮದ ಬಗ್ಗೆ ಪೂರ್ವಭಾವಿ ಸಭೆಯನ್ನ ತಾಲೂಕು ದಂಡಾಧಿಕಾರಿಗಳಂತಹ ವಿನಯ್ ಸಾಗರ್ ಅಧ್ಯಕ್ಷತೆಯಲ್ಲಿ ಕರೆಯಲಾಯಿತು. ಈ ಸಂದರ್ಭದಲ್ಲಿ ಅಜ್ಜಂಪುರ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದಂತಹ ಎ ಜೆ ರೇವಣ್ಣನವರು ಹಾಗೂ ತಾಲೂಕು ಪಂಚಾಯತಿ ಇಒ ಆದಂತಹ ವಿಜಯಕುಮಾರ್ ಅವರು, ತಾಲೂ ಪಟ್ಟಣ ಪಂಚಾಯತಿಯ ಚೀಫ್ ಆಫೀಸರ್ ಆದಂತಹ ರಮೇಶ್ ಅವರವರು ಹಾಗೂ ಎಲ್ಲಾ ವಿವಿಧ ಇಲಾಖೆಯವರು ಹಾಗೂ ಈ ಒಂದು ಶಾಲೆಯವರು ಭಾಗವಹಿಸಿದರು. ನಂತರ ಮಾತನಾಡುತ್ತಾ ವಿನಾಯಕ್ ಸಾಗರ್ ಅವರು ಈ ವರ್ಷದಲ್ಲಿ ಆ ಒಂದು ಗಣರಾಜ್ಯೋತ್ಸವ ಆಚರಣೆ ಯಾವ ರೀತಿ ಮಾಡಬೇಕೆಂಬ ಎಂಬುದರ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿಕೊಡು. ಇದೇ ಸಂದರ್ಭದಲ್ಲಿ ಅಂದ್ರೆ ಈ ಸಂದರ್ಭದಲ್ಲಿ ಸುಸಂದರ್ಭದಲ್ಲಿ ಸಾಧನೆಗೈದಂತಹ ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆಗೈದಂತಹ ಇವರಿಗೆ ನಮ್ಮ ಕಮಿಟಿಯ ಪರವಾಗಿ, ಸಮಿತಿಯ ಪರವಾಗಿ ಅಭಿನಂದನೆ ಅಂದರೆ ಸನ್ಮಾನ ಮಾಡಲಾಗುವುದು. ಅದಕ್ಕೆ ಹೆಸರು ಹೆಸರನ್ನು ಸೂಚಿಸಬೇಕೆಂದ್ರೆ ಈ ಒಂದು ಸ- ಬಂದಂತಹ ಎಲ್ಲ ಇಲ್ಲಿ ಅಧಿಕಾರಿಗಳ ಒಂದು ಸಲಹೆ ಸೂಚನೆಗಳನ್ನು ಮಾಡುವ ಮೂಲಕವಾಗಿ ಒಂದು ಅಂತಿಮ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಎಲ್ಲಾ ಕ್ಷೇತ್ರದಲ್ಲಿ ಭಾಗವಹಿ ಆಮ್, ಸಾಧನೆಗೈದಂತಹ ಆ, ಒಂದು ಸಾಧಕರಿಗೆ ಒಂದು ಸನ್ಮಾನ ಮಾಡಲು ಇದಕ್ಕೆ ಪೂರ್ವೋಚಿತವಾಗಿ ಹದಿನೆಂಟನೇ ತಾರೀಕಿನ ಒಳಗಾಗಿ ಎಲ್ಲರೂ ಸಹ, ಹದಿನೇಳನೇ ತಾರೀಕಿನ ಒಳಗಾಗಿ ಎಲ್ಲರೂ ಸಹ ಒಂದು ಅರ್ಜಿಯನ್ನ ಹಾಕಬೇಕು. ಆಗ ಆ ಅರ್ಜಿಯಲ್ಲಿ ವಿ- ವಿವರದೊಂದಿಗೆ ಇದ್ದಾಗ ಅದನ್ನು ಸಂಪೂರ್ಣವಾಗಿ ಪರಿಶೀಲನೆ ಮಾಡಿ ಅವರಿಗೆ ಒಂದು ಕಾರ್ಯಕ್ರಮ ನಡೆಯುವ ಸಂದರ್ಭದಲ್ಲಿ ಒಂದು ಸನ್ಮಾನವನ್ನು ಮಾಡಲಾಗುವುದು. ಹಾಗೆ ಆ ಒಂದು ಇಪ್ಪತ್ತಾರನೇ ತಾರೀಕಿನಂದು ಯಾವ ರೀತಿ ಕಾರ್ಯಕ್ರಮ ನಡೆಯುತ್ತಿದೆ ಎಂಬುದರ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿಕೊಟ್ಟಿದ್ದಾರೆ.
ಅದರಲ್ಲಿ ಯಾವುದೇ ರೀತಿಯಂತ ವ್ಯತ್ಯಾಸಗಳು ಕೂಡ ಆ, ಇರೋದಿಲ್ಲ. ಮಕ್ಕಳಿಗೆ ವಿವಿಧ ಅಧಿಕಾರಿಗಳು, ವಿವಿಧ ಸರ್ಕಾರಿ ಅಧಿಕಾರಿಗಳಿಗೆ ಸಿಹಿ ಹಂಚಿಕೆ ವ್ಯವಸ್ಥೆ ಮತ್ತೆ ಕುಡಿಯುವ ನೀರಿನ ವ್ಯವಸ್ಥೆ. ಮುಖ್ಯ ಅಧಿಕಾರಿಗಳು, ಪಟ್ಟಣ ಪಂಚಾಯತಿ ಅಜ್ಜಂಪುರ. ಆರ್ಡರ್ ನಂತರ ಕಾರ್ಯಕ್ರಮ ಮುಕ್ತಾಯ ಆಗುವವರು ಕೂಡ ವೇದಿಕೆಯಲ್ಲಿ ಇದ್ದು ನಡೆಸ್ಕೊಂಡು ಹೋಗ್ಬೇಕಾಗತ್ತೆ. ಬಟ್ ಅದು ಅಪ್ಪರ್ ಬಜಾರ್ದವರು ಅವರ ನೇತೃತ್ವದಲ್ಲಿ ಆ, ಆ ವೇದಿಕೆ ಆ, ನಡೆಯುತ್ತೆ. ಆ, ತಮಗೆಲ್ಲ ಗೊತ್ತಿರಲಿ, ಆ, ಇದು ರಾಷ್ಟ್ರೀಯ ಹಬ್ಬಗಳಾಗಿರೋದ್ರಿಂದ ವೇದಿಕೆ ಮೇಲೆ ಯಾರು ಇರ್ತಾರೆ ಅಂತಂದು ಮತ್ತೆ ಯಾವತ್ತಿನ ಕನ್ಫ್ಯೂಷನ್ ಆಗೋದು ಬೇಡ. ಈಗಲೇ ಕ್ಲಾರಿಫೈ ಮಾಡ್ತೀವಿ. ಕಾರ್ಯಕ್ರಮದ ಅಧ್ಯಕ್ಷತೆ ಎಂ ಎಲ್ ಎ ಸರ್ ಇರ್ತಾರೆ. ಎಂ ಎಲ್ ಎ ಸರ್ ಅಧ್ಯಕ್ಷತೆಯಲ್ಲಿ ಆಗುತ್ತೆ. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಪಟ್ಟಣ ಪಂಚಾಯತಿ ಆ, ಆ, ಅಧ್ಯಕ್ಷರು ಇರ್ತಾರೆ. ಹಾಗೆ ಯುವ ಸರ್ ಇರ್ತಾರೆ. ಆ, ಈ ಕಾರ್ಯಕ್ರಮದಲ್ಲಿ ಇವರು ಕೂಡ ಬರ್ತಾ ಇದ್ದಾರೆ. ಯಾರು? ಡಿ ವೈ ಎಸ್ ಪಿ ಇರ್ತೀವಿ. ತಾಲೂಕ್ ಪಂಚಾಯತಿ ಅಧ್ಯಕ್ಷರು ಇದ್ದಿದ್ರೆ ತಾಲೂಕ್ ಪಂಚಾಯತಿ ಅಧ್ಯಕ್ಷರು, ಅವರಿಲ್ಲ ಅಂದ್ರೆ ಅಡ್ಮಿನಿಸ್ಟ್ರೇಟರ್ ಅಂದ್ರೆ ಬರಂಗಿದ್ರೆ ಅಡ್ಮಿನಿಸ್ಟ್ರೇಟರ್. ಸೊ ಇಷ್ಟು. ಮತ್ತೆ ನೌಕರ ಸಂಘದ ಆ, ಅಧ್ಯಕ್ಷರು.
ಇಷ್ಟು ಜನ ವೇದಿಕೆಯಲ್ಲಿ ಆ, ಇರ್ತಾರೆ. ವೇದಿಕೆ ಕಾರ್ಯಕ್ರಮನೂ ಅಷ್ಟೇ, ಒಂಬತ್ತು ಗಂಟೆಗೆ ಫ್ಲಾಗ್ ಹಾಸ್ಟಿಂಗ್ ಆಗುತ್ತೆ. ಫ್ಲಾಗ್ ಹಾಸ್ಟಿಂಗ್ ಮುಂಚೆ ನಮ್ಮ ಏನು ವಂದೇ ಮಾತರಂ ವಂದೇ ಮಾತರಂ, ಫ್ಲಾಗ್ ಹಾಸ್ಟಿಂಗ್. ಫ್ಲಾಗ್ ಹಾಸ್ಟಿಂಗ್ ಆದ ತಕ್ಷಣ ನಮ್ದು ಆ, ರಾಷ್ಟ್ರಗೀತೆ ಆಗುತ್ತೆ. ರಾಷ್ಟ್ರಗೀತೆ ಆದ ತಕ್ಷಣ ವೇದಿಕೆಗೆ ಹೋಗ್ತಾರೆ. ವೇದಿಕೆಗೆ ಹೋಗ್ಬಿಟ್ಟು ಪೆರೇಡ್ ವೀಕ್ಷಣೆ ಆಗುತ್ತೆ. ಫಸ್ಟ್ ಅಂದ್ರೆ ಪೆರೇಡ್ ಓಪನ್ ಜೀಪಲ್ಲಿ ವೀಕ್ಷಣೆ ಆಗುತ್ತೆ, ಫ್ಲಾಗ್ ಹಾಸ್ಟ್ ಮಾಡಿದ್ರು ಮತ್ತೆ ಎಮ್ ಎಲ್ ಎ ಇಂದ. ಮತ್ತೆ ನಂತರ ಪೆರೇಡ್ ಮಾರ್ಚ್ ಪಾಸ್ಟ್ ನಡೆಯುತ್ತೆ. ಅದಾದ್ಮೇಲೆ ವೇದಿಕೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ವೇದಿಕೆ ಕಾರ್ಯಕ್ರಮದಲ್ಲಿ ಸ್ವಾಗತ, ಧ್ವಜಾರೋಹಣ, ಆ, ಸಂದೇಶ, ಅಧ್ಯಕ್ಷರು ಭಾಷಣ. ಯೂಶಲಿ ಅಧ್ಯಕ್ಷ ಭಾಷಣ ಒಂದೇ ಇರುತ್ತೆ, ಯಾಕಂದ್ರೆ ನಾವು ಅಧ್ಯಕ್ಷ ಭಾಷಣ. ಇಷ್ಟೇ ಕಾರ್ಯಕ್ರಮ. ನಂತರ ಸಾಧಕರಿಗೆ ಸನ್ಮಾನ, ವಂದನಾರ್ಪಣೆ ಕಾರ್ಯಕ್ರಮ. ಇಷ್ಟು ಅಚ್ಚುಕಟ್ಟಾಗಿ ಮುಗ್ದು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಯನ್ನ ಮಾಡಿರ್ತಕ್ಕಂಥ ಸಾಧಕರಿಗೆ ಗುರುತಿಸೋದು ಮತ್ತೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದೀವಿ. ಅದಕ್ಕೆ ಯಾರಾದ್ರೂ ಅರ್ಜಿ ಹಾಕ್ಬೇಕು ಅಂತಂದ್ರೆ ಅರ್ಜಿನ ತಾಲೂಕು ಆಫೀಸಿಗೆ ಹದಿನೆಂಟನೇ ತಾರೀಕು ಸಂಜೆ ಐದು ಮೂವತ್ತರೊಳಗೆ ತಾವು ಕೊಟ್ರೆ ನಾವು ಅರ್ಜಿನ ಪರಿಗಣನೆಗೆ ತಗೊಂಡು ಇಪ್ಪತ್ತನೇ ತಾರೀಕು ಫೈನಲೈಸ್ ಮಾಡಿ ಇಪ್ಪತ್ತಾರಕ್ಕೆ ಯಾರಿಗೆ ಸನ್ಮಾನ ಮಾಡಬೇಕು ಅನ್ನೋದನ್ನ ನಾವು ಫೈನಲೈಸ್ ಮಾಡ್ಕೊಳ್ತೀವಿ. ಹೇಗೆ ಕಮಿಟಿ ಆಲ್ರೆಡಿ ಮಾಡಿದ್ದಾರೆ. ಇವು ಈ ಸಂದರ್ಭದಲ್ಲಿ ಪ್ರಸ್ತಾಪ ಆ, ಮಾಡಿದ್ವಿ. ಒಂದು ಡಾಕ್ಟರ್ ನೈಋತ್ಯ ಸರ್, ಆನಂದ್ ಸರ್, ಮತ್ತೆ ಬುಕ್ಕಬುದಿಯಲ್ಲಿ ಏನು ಕಸವಿಲೆ ಘಟಕ ನಿರ್ವಹಣೆ ಮಾಡ್ತಾ ಇದ್ದಾರೆ ಸ್ವಸಹಾಯ ಸಂಘ.
ಎಪ್ಪತ್ತೇಳನೇ ವರ್ಷದ ಈ ಗಣರಾಜ್ಯೋತ್ಸವದ ಪೂರ್ವಭಾವಿ ಸಭೆಯಲ್ಲಿ ಎಲ್ಲ ವಿವಿಧ ಇಲಾಖೆಯ ಅಧಿಕಾರಿ ವರ್ಗದವರು ಹಾಗೂ ಪತ್ರಿಕಾ ಮಿತ್ರರು ಭಾಗವಹಿಸಿ ನಾವು ಚಿತ್ರದಲ್ಲಿ ಕಾಣ್ತಿದ್ದೇವೆ. ಎಲ್ಲ ವಿವಿಧ ಇಲಾಖೆಯ ಒಂದು ಇದು ಭಾಗವಹಿಸಿ ಇದೇ ಸಂದರ್ಭದಲ್ಲಿ ಆ ನೌಕರ ಸಂಘದ ಅಧ್ಯಕ್ಷ ಪುಟ್ಟಸ್ವಾಮಿ ಅವರು ಸಹ ಈ ಸಂದರ್ಭದಲ್ಲಿ ಹಾಜರಿದ್ದರು. ಈ ಒಟ್ಟಾರೆಯಾಗಿ ಈ ಒಂದು ಪೂರ್ವಭಾವಿ ಸಭೆ ಯಶಸ್ವಿಯಾಗಿ ನಡೆಯಲಾಯಿತು. ಇತ್ತೀಚಿನ ದಿನಗಳಲ್ಲಿ ಅಜ್ಜಂಪುರ ತಾಲೂಕು ಪಂಚಾಯಿತಿಯ ಸಭಾಂಗಣದಲ್ಲಿ ಆ ಒಂದು ಲೋಕಾಯುಕ್ತ ಒಂದು ಕರ್ನಾಟಕ ಲೋಕಾಯುಕ್ತ ಚಿಕ್ಕಮಗಳೂರು ಜಿಲ್ಲೆ ಇವರ ವತಿಯಿಂದ ಲೋಕಾಯುಕ್ತ ಜನಸಂಪರ್ಕ ಸಭೆಯನ್ನ ಆಯೋಜನೆ ಮಾಡಿದ ಈ ಒಂದು ಸಂದರ್ಭದಲ್ಲಿ ಒಂದು ಸ್ಥಳೀಯರು ಸಹ ಹಲವಾರು ಕಾಮಗಾರಿಗಳು ಇದರ ಬಗ್ಗೆ ಹಾಗೆ ಅಧಿಕಾರಿಗಳ ಬಗ್ಗೆ ಒಂದು ಕಂಪ್ಲೇಂಟ್ ಅನ್ನು ಮಾಡುವ ಮೂಲಕವಾಗಿ ಇದರಲ್ಲಿ ನಾವು ಸ- ಸ- ಸಂಪರ್ಕ ಸಭೆಯಲ್ಲಿ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾಜಿ ಸೈನಿಕರು ತಮಗೆ ಮೀಸಲಾಗಿಟ್ಟಂತಹ ಒಂದು ಜಾಗವನ್ನ ನಮಗೆ ತೆರವು ಮಾಡಿಕೊಡ್ಬೇಕು ಆದೇಶ ಇದೆ ಎಂದು ಹೇಳಿ ಒಂದು ಮನವಿಯನ್ನ ಕೊಟ್ಟಿದ್ದಾರೆ. ಒಂದು ಚಿತ್ರದಲ್ಲಿ ಕಾಣ್ತಿದೆ, ಮಾಜಿ ಸೈನಿಕರು ನಮಗೆ ನೀವು ಮೀಸಲಾಗಿಟ್ಟಂತಹ ಜಾಗವನ್ನ ತ- ಅಂದೇ ಒಂದು ಜಿಲ್ಲಾಧಿಕಾರಿಗಳು ಮೀಸಲಿಟ್ಟಿದ್ದಾರೆ. ಅದರ ಬಗ್ಗೆ ತಾವು ಗಮನ ಹರಿಸಿ ನಮಗೆ ಅದನ್ನು ವಾಪಸ್ ಕೊಡಿಸಬೇಕು ಅಂತ ಏನು ವಿನಂತಿಯನ್ನ ಮಾಡ್ಕೊಂಡಿದ್ದಾರೆ.
ನೀನು ಹಂಗೆ ಎಲ್ಲದಕ್ಕೂ ಹಂಗೆ ಮಾಡ್ಬೇಕು.
ಇಂತಹ ಒಂದು ಕಾರ್ಯಕ್ರಮಗಳನ್ನ ಸ್ಥಳೀಯಗಳಲ್ಲಿ ಆಯೋಜನೆ ಮಾಡುವುದರಿಂದ ಸಾರ್ವಜನಿಕರಿಗೆ ಆಗುವಂತಹ ತೊಂದರೆಗಳನ್ನ, ಅಹವಾಲುಗಳನ್ನ ಒಂದು ನೇರವಾಗಿ ಒಂದು ಲೋಕಾಯುಕ್ತರ ಪೊಲೀಸರಿಗೆ ಒಂದು ನೀಡಲು ಸಹಕಾರಿಯಾಗ್ತದೆ ಎಂದು ಹೇಳಬಹುದಾಗಿದೆ.